ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ಸಮುದಾಯ ಹಾಗೂ ಪ್ರಾಥಮಿಕ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡುವ ನೂರ ಐವತ್ತಕ್ಕೂ ಹೆಚ್ಚು ಕಾರ್ಮಿಕರಿಗೆ ಒಂಬತ್ತು ತಿಂಗಳಿನಿಂದ ವೇತನ ನೀಡದಿರುವ ಏಜೆನ್ಸಿ ಕೂಡಲೇ ವೇತನ ನೀಡಲು ಒತ್ತಾಯಿಸಿ ಮನವಿ. All India Trade Union Congress ವತಿಯಿಂದ harapanahalli ತಾಲೂಕು ಅರಸೀಕೆರೆಯ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ತಾಲೂಕು ವೈದ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಕೆರೆಗುಡಿಹಳ್ಳಿ ಹಾಲೇಶ್ ಮಾತನಾಡಿ, ಗುತ್ತಿಗೆ ಕಾರ್ಮಿಕರ ಅಡಿಯಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬ ಕಾರ್ಮಿಕರಿಗೆ ನಿಗದಿತ ಅವಧಿ ಮುಗಿಯುವ ಮೊದಲು ಅಗತ್ಯವಿರುವ ವೇತನವನ್ನು ಪಾವತಿಸುವುದು ಗುತ್ತಿಗೆದಾರರ ಜವಾಬ್ದಾರಿಯಾಗಿದೆ. ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುವ ಕಾರ್ಮಿಕರ ಬದುಕು ಅನೇಕ ಸವಾಲುಗಳಿಂದ ಕೂಡಿದೆ. ಸರಿಯಾದ ವೇತನ, ಸಾಮಾಜಿಕ ಭದ್ರತೆ ಮತ್ತು ಕೆಲಸದ ಪರಿಸ್ಥಿತಿಗಳು ಅನೇಕ ಬಾರಿ ಅವರ ನಿರೀಕ್ಷೆಗಳನ್ನು ಪೂರೈಸುವುದಿಲ್ಲ. ಖಾಯಂ ನೌಕರರಿಗೆ ಹೋಲಿಸಿದರೆ ಕಡಿಮೆ ಸೌಲಭ್ಯಗಳನ್ನು ಪಡೆಯುವ ಇವರು ಕಾಲಕಾಲಕ್ಕೆ ವೇತನ ಪಾವತಿ ಮಾಡದೇ ಇರುವುದರಿಂದ ಈ ಕಾರ್ಮಿಕರ ಕುಟುಂಬ ನಡೆಸಲು ತುಂಬ ಕಷ್ಟಕರವಾಗಿದೆ. ಸುರಕ್ಷಿತವಲ್ಲದ ಕೆಲಸದ ಸ್ಥಳಗಳು, ದೀರ್ಘಾವಧಿ ಕೆಲಸದ ಮತ್ತು ಅನಾರೋಗ್ಯಕರ ಸಮಯದಲ್ಲಿ ಕೆಲಸ ಮಾಡಿ ಸರಿಯಾದ ಸಮಯಕ್ಕೆ ವೇತನ ನೀಡದೇ ಇರುವುದರಿಂದ ಈ ಕುಟುಂಬಗಳು ಬೀದಿಗೆ ಬರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈಗಾಗಲೇ ಹಲವಾರು ಬಾರಿ ಮನವಿ ನೀಡಿದರೂ ಸ್ಪಂದಿಸದೇ ಇರುವುದು ಆತಂಕವಾಗಿದೆ. ಸುಮಾರು ಒಂಬತ್ತು ತಿಂಗಳು ವೇತನವನ್ನು ಪಾವತಿಸಬೇಕು ಹಾಗೂ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಇ ಎಸ್ ಐ ಮತ್ತು ಪಿ ಎಫ್ ಪಾವತಿ ಮಾಡಬೇಕು. ಈ ಸೌಲಭ್ಯ ಒದಗಿಸಿ ಕೊಡಲು ಹಾಗೂ ಮುಂದಿನ ದಿನಗಳಲ್ಲಿ ವೇತನವನ್ನು ನೀಡದಿದ್ದರೆ ಅನಿರ್ದಿಷ್ಟವಾಗಿ ಮತ್ತು ಶಾಂತಿಯುತವಾಗಿ ಹೋರಾಟ ಮಾಡಲಾಗುವುದೆಂದು ಎಚ್ಚರಿಸಿದರು. ತಾಲೂಕು ವೈದ್ಯಾಧಿಕಾರಿ ವೆಂಕಟೇಶ್ ರವರು ಮನವಿ ಸ್ವೀಕರಿಸಿ ಮಾತನಾಡಿ, ಕೂಡಲೇ ಒಂದು ತಿಂಗಳ ವೇತನ ಮಾಡುತ್ತೇವೆ, ಮುಂದಿನ ಒಂದು ವಾರದ ಒಳಗೆ ಮೂರು ತಿಂಗಳ ವೇತನ ನೀಡಲಾಗುವುದು ಎಂದು ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಅಭಿಷೇಕ್, ನಿಂಗಪ್ಪ, ಯರಬಳ್ಳಿ ಅಶೋಕ್, ಮಲ್ಲಿಕಾರ್ಜುನ್, ಹನುಮಂತ, ಮಹೇಶ್, ಫಕ್ಕೀರಮ್ಮ, ಕಮಲಮ್ಮ, ಮಂಜುನಾಥ್ ಮೊದಲಾದವರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯವಿಟ್ಟು ಈ ಚಾನಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.
ಸಮುದಾಯ ಹಾಗೂ ಪ್ರಾಥಮಿಕ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ನೂರ ಐವತ್ತಕ್ಕೂ ಹೆಚ್ಚು ಕಾರ್ಮಿಕರಿಗೆ ಒಂಬತ್ತು ತಿಂಗಳಿಂದ ವೇತನ ನೀಡದಿರುವ ಏಜೆನ್ಸಿ ಕೂಡಲೇ ವೇತನ ನೀಡಲು ಒತ್ತಾಯಿಸಿ ಮನವಿ.
ಆರೋಗ್ಯ ಕೇಂದ್ರದಲ್ಲಿ ಇಂದು ಸಮುದಾಯ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳಿಗೆ ಸುಮಾರು ಒಂಬತ್ತು ಹತ್ತು ತಿಂಗಳಿಂದ ಆ, ಸಂಬಳ ಆಗಿರೋದಿಲ್ಲ. ಹಾಗಾಗಿ ಆ ಒಂದು ಗುತ್ತಿಗೆದಾರ ಮತ್ತು ಏಜೆನ್ಸಿ ವಿರುದ್ಧ ಇವತ್ತು ನಾವು ಆ ಅರಸೀಕೆರೆ ಸಮುದಾಯ ಆರೋಗ್ಯ ಆಸ್ಪತ್ರೆಯ ಮುಂಭಾಗದಲ್ಲಿ ಇವತ್ತು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿರತಕ್ಕಂತ ನಮ್ಮ ಉದ್ದೇಶ harapanahalli ತಾಲೂಕಿನ ಅರಸೀಕೆರೆ ಸಮುದಾಯ ಅರಸೀಕೆರೆ ಸಮುದಾಯ ಆರೋಗ್ಯ ಮತ್ತು harapanahalli ತಾಲೂಕಿನ ಎಲ್ಲಾ ನೂರ ಐವತ್ತಕ್ಕೂ ಸಿಬ್ಬಂದಿಗಳು ಹೊರ ಗುತ್ತಿಗೆ ಆಧಾರ ಮೇಲೆ ಏಜೆನ್ಸಿ ಮೇಲೆ ಕೆಲಸ ತಗೊಂಡಾರೆ. ಇವರಿಗೆ ಸುಮಾರು ಒಂಬತ್ತರಿಂದ ಹತ್ತು ತಿಂಗಳ ಸಂಬಳ ಕೊಟ್ಟಲ್ಲ, ಅವ್ರಿಗೆ ಇ ಎಫ್ ಮತ್ತು ಇ ಎಸ್ ಐ ಸೌಲಭ್ಯ ಕೂಡ ಕೊಟ್ಟಿಲ್ಲ. ಕೇಳಕ್ ಹೋದ್ರೆ ಸರಿಯಾಗಿ ಅಲ್ಲಿರ್ತಕ್ಕಂಥ ಏಜೆನ್ಸಿಗಳು ಅಧಿಕಾರಿಗಳು ಸ್ಪಂದಿಸಲ್ಲ. ಪಾಪ ಇವರು ಕಡಿಮೆ ಹೆಚ್ಚು ಕೆಲಸ ಮಾಡಿ ಕಡಿಮೆ ಸಂಬಳ ತಗೊಂಡು ಇವತ್ತು ಅವರಿಗೆ ದಿನ ತಿಂಗಳಿಗೆ ಅವ್ರಿಗೆ ಕುಟುಂಬ ಸಾಕೋದು ಇವತ್ತು ಬೀದಿ ಪಾಲಾಗಿದೆ. ಇವತ್ತಿರ್ತಕ್ಕಂಥ ಆಸ್ಪತ್ರೆ ಆವರಣ ಆಗಿರ್ಬೋದು, ಆಸ್ಪತ್ರೆ ಒಳಗಿರ್ತಕ್ಕಂಥ ಶೌಚಾಲಯ ಆಗಿರ್ತಕ್ಕಂಥ ಆಗಿರ್ಬೋದು, ರೋಗಿಗಳ ಏನೇ ಒಂದು ಅಲ್ಲಿರ್ತಕ್ಕಂಥ ಗಲೀಜುಗಳು ಆದ್ರೂ ಕೂಡ ಗಲೀಜು ಆದ್ರೂ ಕೂಡ ಅದು ಸ್ವಚ್ಛತೆಯಲ್ಲಿ ಅತಿ ಹೆಚ್ಚು ಮಹತ್ವದ ಕೆಲಸನ ನಮ್ಮ ಆಸ್ಪತ್ರೆ ಸಿಬ್ಬಂದಿಯವರು ಕೂಡ ಮಾಡ್ತಾ ಇದಾರೆ. ಈಗಾಗಲೇ ತಾಲೂಕಿನ ವೈದ್ಯಾಧಿಕಾರಿಗಳು ಕೂಡ ಏಜೆನ್ಸಿಯವರಿಗೆ ಗಮನಕ್ಕೆ ತಂದರೆ, ಮೇಲಾಧಿಕಾರಿಗಳು ತಂದರೆ, ಮತ್ತೆ ಆಸ್ಪತ್ರೆಯಲ್ಲಿರ್ತಕ್ಕಂಥ ವೈದ್ಯರು ಕೂಡ ತಾಲೂಕು ಆಡಳಿತಕ್ಕೆ ತಾಲೂಕಿನ ಗುತ್ತಿಗೆದಾರಿಗೆ ಏಜೆನ್ಸಿಗೆ ಕೂಡ ಗಮನಕ್ಕೆ ತಂದ್ರು ನಿರ್ಲಕ್ಷ್ಯ ಮಾಡ್ತಾ ಇದಾರೆ. ಇವುದು ಸಣ್ಣ ಕೆಲಸ, ಏನು ಒಂದು ಗುತ್ತಿಗೆ ಆಧಾರ ಮೇಲೆ ಕೆಲಸ ಮಾಡೋರು, ಅಪಾಯದಲ್ಲಿ ಕೆಲಸ ಮಾಡೋದು, ಎದುರಿ ಬೆದರಿ ಕೆಲಸ ಮಾಡೋರು. ಪಾಪ ಅವರು ಹೋರಾಟದ ಒಂದು ಸಾಮಾಜಿಕ ಭದ್ರತೆ ಇಲ್ಲ, ಅವರಿಗೆ ರಕ್ಷಣೆ ಇಲ್ಲ. ನಾವಿವತ್ತು ಹೋರಾಟ ಮಾಡೋದು ಯಾವುದೇ ಆರೋಗ್ಯ ಇಲಾಖೆ ಯಾವುದೇ ಒಂದು ವಿರುದ್ಧ ಅಲ್ಲ, ಅವರಿಗೆ ಸರಿಯಾಗಿ ಸಂಬಳ ಕೊಡಬೇಕು, ಅವರಿಗೆ ಸಾಮಾಜಿಕ ಭದ್ರತೆ ಕೊಡಬೇಕು, ಆ ಉದ್ದೇಶಕ್ಕೆ ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತು ವೇತನ ಏನು ಸಮಯಕ್ಕೆ ಸರಿಯಾಗಿ ಸಂಬಳ ಕೊಡಬೇಕು ಗುತ್ತಿಗೆದಾರರು, ಅದು ಸರ್ಕಾರದಲ್ಲಿ ಕೂಡ ಅಗ್ರಿಮೆಂಟ್ ಆಗಿರುತ್ತೆ. ಮೊದಲು ಸರ್ಕಾರ ಮಂಜೂರು ಆದ್ರೆ ಬಿಟ್ರೇನೋ ಮಾಡ್ರಿ ಬಿಟ್ರೆ ಮೊದಲು ಏಜೆನ್ಸಿ ಕೊಟ್ಟು ಆಮೇಲೆ ಸಂಬಳ ಮಾಡ್ಕೋಬೇಕು, ಆ ರೀತಿ ಕಾನೂನಿದೆ. ಅದನ್ನ ಉಲ್ಲಂಘಿಸಿ ಈಗಾಗಲೇ ಮಾಡ್ತಾ ಇದಾರೆ. ಅದಕ್ಕೆ ನಾವಿವತ್ತು ಸಾಂಕೇತಿಕವಾಗಿ ನಮ್ಮ ವೆಂಕಟೇಶ್ ಸರ್ ಅವರು ತಾಲೂಕು ವೈದ್ಯಾಧಿಕಾರಿಗಳು ಈ ಒಂದು ಹೋರಾಟಕ್ಕೆ ಸ್ಥಳಕ್ಕೆ ಬಂದಿದ್ದಾರೆ. ನಾವು ಅವರಿಗೆ ಸಿಬ್ಬಂದಿಗಳಿಗೆ ಅವರಿಗೆ ಸಂಬಳ ಕೊಡ್ತಾ ಒಂದು ಜವಾಬ್ದಾರಿಯನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಮಾಡಬೇಕು. ಮೊನ್ನೆನ ಒಂದು ತಿಂಗಳು ಹಾಕಿದ್ರೆ ಏನು ಹಳೆ ಸಂಬಳ ಅಂತೇಳಿ ಅನ್ನು ಮುರ್ಕಂದ್ರ ಏಜೆನ್ಸಿ ಅವರು ಇವರು ಇವರ ಒಂದು ಹಣದಲ್ಲಿ ಇವ್ರ ಕಮಿಷನ್ ಬದು ಬದುಕಿರ್ತಕ್ಕಂಥ ಏಜೆನ್ಸಿ ಗುತ್ತಿಗೆದಾರ ಇವರಿಗೆ ಅನ್ಯಾಯ ಮಾಡ್ರಿ ಬಿಡಲ್ಲ. ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತೇಳಿ ಎದುರಿಸ್ತಾ ಇದಾರೆ. ಇದು ಹೋರಾಟ ನಿರಂತರ, ಯಾವುದೇ ಒಂದು ಅವರಿಗೆ ಎದುರ್ಸಾಕಲ್ಲ, ನಾವು ಅವರು ರಕ್ಷಣೆಗೋಸ್ಕರ ಹೋರಾಟ ಮಾಡ್ತಾ ಇದಾವೆ. ಯಾವುದೇ ಆರೋಗ್ಯ ಇಲಾಖೆ ಸಿಬ್ಬಂದಿಗೆ ಆ, ಅನನುಕೂಲ ಆಗ್ಲಿ ಅಂತೇಳಿ ಮಾಡ್ತದ. ಇವ್ರು ಕೆಲಸ ಮಾಡಿ ಸದ್ಯ ಮನವಿ ಪತ್ರ ಕೊಡ್ಲಿಕ್ಕೆ ಬಂದಲ್ಲ. ಇವ್ರು ಯಾವ್ದೇ ಕೆಲಸ ಬಂದ್ ಮಾಡಿ ಕೆಲಸಕ್ಕೆ ತೊಂದರೆ ಇಲ್ದಲೆ ನಿರಂತರವಾಗಿ ಅಪಾಯ ಕೆಲಸದಲ್ಲಿ ಅವ್ರ ಆರೋಗ್ಯ ಹಾಳಾದ್ರೂ ಕೂಡ ಯಾರ ಆರೋಗ್ಯನ ಏನು ವೈದ್ಯರು ಯಾವ ರೀತಿ ಆ, ಇದನ್ನ ಆ, ರೋಗಿಗಳು ನೋಡ್ತಾರಲ್ಲ, ಅದಕ್ಕಿಂತ ಹೆಚ್ಚಾಗಿ ಇವರು ಕೆಲಸ ಮಾಡಿ ಸ್ವಚ್ಛತೆಯನ್ನ, ಈ ಒಂದು ಆಸ್ಪತ್ರೆ ಸ್ವಚ್ಛತೆ ಇರ್ಬೇಕಂದ್ರೆ ಇಲ್ಲೆಲ್ಲ ಸ್ಮೆಲ್ ಇಲ್ಲ ಅಂದ್ರೆ ಇದಕ್ಕೆ ಅದಕ್ಕೆಲ್ಲ ಕಾರಣ ಇವರೇ. ಹಾಗಾಗಿ ನಿರಂತರವಾಗಿ ಅವರಿಗೆ ಆ, ಕನಿಷ್ಠ ತಿಂಗಳಿಗೆ ಮೊದಲೇ ಕೊನೆಯ ಆ, ದಿನಾಂಕ ಆಗಲಿ ಮತ್ತೆ ಒಂದನೇ ತಾರೀಕಾಗಲಿ ಸಂಬಳ ಕೊಡಿಸ್ಲಿಕ್ಕೆ ನಮ್ಮ ವೈದ್ಯಾಧಿಕಾರಿಗಳು ಆ, ಗಮನ ಹರಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈಗ.
ಮಾಡ್ಕೊಂಡು ಡಿ ಎಚ್ ಆಫೀಸಿಗೆ ಫೋನ್ ಮಾಡಿದ್ದೆ, ಪ್ರಾಜೆಕ್ಟ್ ಸರ್ ಮಾಡಿದೆ. ಇವತ್ತು ಒಂದು ತಿಂಗಳದ್ದು ಇವತ್ತು ಸ್ಯಾಲ್ರಿ ಹಾಕ್ತಾರೆ, ಬಜೆಟ್ ಹಾಕ್ತಾರೆ ಇವತ್ತು. ಇನ್ನೊಂದು ವಾರದಾಗ ಅವ್ರು ಪ್ರೊಸೆಸ್ ಮಾಡಿ ಇನ್ನೊಂದು ತ್ರೀ ಮಂತ್ಸ್ ಹೋದ ವರ್ಷದ್ದು ಕ್ಲಿಯರ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅಥವಾ ಮೂರು ತಿಂಗಳು ಮೂರು ತಿಂಗಳು ಮತ್ತೆ ಈಗ ಏನಾಗೈತೆ ಅಂದರೆ ಏಜೆನ್ಸಿ ಚೇಂಜ್ ಆಗಿದೆ. ಮುಂಚೆ ಹೋದ ಇಪ್ಪತ್ನಾಲ್ಕು ದಿನದೆಲ್ಲ ದೀಕ್ಷಾ ಏಜೆನ್ಸಿ ಅಂತ ರಾಯಚೂರಲ್ಲಿ ಇತ್ತು. ಈಗ ಪೀಸ್ ಏಜೆನ್ಸಿ ಅಂತ ಹೇಳಿ. ಇವನ್ ಸ್ವಲ್ಪ ಏನು ಪ್ರಾಬ್ಲಮ್ ಏನಾಯ್ತು ಅಂದ್ರೆ E S I P F ಸರಿಯಾಗಿ ಕಟ್ತಾ ಇಲ್ಲ. ಅದು ಕಟ್ಟೋ ತನಕ ಇವರು ಡಿ ಎಚ್ ಆಫೀಸರ್ ಬಜೆಟ್ ಕೊಡಬಾರ್ದು ಅವನಿಗೆ ಅಂತ ಏನು ಮಾಡ್ತಾರೆ. ಹೋಗಿ ಇವನೊಂದು ಕ್ಲಿಯರ್ ಮಾಡ್ತಾರೆ, ಇವನು ಚೆನ್ನಾಗಿದ್ದಾನೆ, ಕ್ಲಿಯರ್ ಮಾಡ್ತಾರೆ. ಇವ್ ಎಷ್ಟೊಂದು ಈಗ ಒಂದು ತಿಂಗಳು ಈಗ ಹಾಕ್ತಾರೆ. ಇನ್ನು ಮೂರು ತಿಂಗಳು, ಇನ್ನೊಂದು ಮೂರು ತಿಂಗಳು, ಇನ್ನೊಂದು ವಾರದಲ್ಲಿ ಕ್ಲಿಯರ್ ಮಾಡ್ತಾರೆ.
ಇನ್ನೇನಮ್ಮ?
ಹಾಂ.